ಒಗ್ಗಟ್ಟಿರ್ಬೋದು, ಮತ್ತೊಂದು ಅವರ ಒಂದು ಶ್ರಮ ಇರ್ಬೋದು. ಆದ್ರೆ ಇದೆಲ್ಲದಕ್ಕೂ ಯಾವುದೇ ಒಂದು ವಿದ್ಯೆಗೆ ಒಂದು ಗುರು ಅಂತ ಬೇಕಾಗ್ತದೆ. ಅದೇ ಗುರು ನಮ್ಮವರು ಶ್ರೀಯುತ ಕೋರಿಯೋಗ್ರಾಫರ್ ಶ್ರೀ ಚಾಮರಾಜ್ ಅವರು ಇಲ್ಲಿದ್ದಾರೆ. ಮೈಸೂರು ಬ್ಲಾಸ್ಟರ್ ಎಂಬ ಸಂಸ್ಥೆಯ ಸಂಸ್ಥಾ ಸಂಸ್ಥಾಪಕರು. ಇವರ ನೇತೃತ್ವದಲ್ಲಿ ಹಲವಾರು ವಿದ್ಯಾರ್ಥಿಗಳು ನೃತ್ಯವನ್ನು ಕಲಿತಿದ್ದಾರೆ. ಇವರು ಮೈಸೂರಿನ ಒಬ್ಬ ಪ್ರಸಿದ್ಧ ನೃತ್ಯಗಾರರ ಹೆಸರು ಪಡೆದಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಸ್ಫೂರ್ತಿ ಅಧ್ಯಕ್ಷರ ಶ್ರೀಮತಿ ಪ್ರೇಮ ಬದ್ರಿನಾಥ್ ಅವರು ಡ್ಯಾನ್ಸ್ ಮಾಸ್ಟರ್ಗೆ ನೆನಪಿನ ಕಾಣಿಕೆ ಕೊಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಒಂದು ನೆನಪಿನ ಕಾಣಿಕೆ ಕೊಡಿ.
ಇಲ್ಲಿ ಆಗಮಿಸಿರುವ ಎಲ್ಲ ಪ್ರೀತಿಯ ಹಿರಿಯರೇ ಹಾಗೂ ನನ್ನ ನೆಚ್ಚಿನ ಪುಟಾಣಿಗಳೇ ಹಾಗೂ ಬಟಾಣಿಗಳೇ ಹಾಗೂ ಇಲ್ಲಿ ಉತ್ತಮವಾಗಿ ನೃತ್ಯ ಮಾಡಿದಂತಹ ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೆ ವಂದಿಸ್ತಾ, ಆ, ಯಾಕಂದರೆ ಇದು ಒಂಥರ ಹೊಸ ಅನುಭವ, ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ವಿಷ್ಣು ಸರ್ ಹೇಳ್ಕೊಟ್ರೆ ಅವರು ಸ್ವಲ್ಪ ಕಣ್ಣಲ್ಲಿ ಎದುರಿಸಿದ್ರು, ಸಣ್ಣ ಮೆಲ್ಲಗೆ ಹೇಳ್ಕೊಡು ಅಂತ. ಕೆಲವು ಸ್ಟಾ ಸ್ಟಾರ್ ದೊಡ್ಡ ದೊಡ್ಡ ಸ್ಟಾರ್ಗಳು ಹೇಳೋರು ಫಾಸ್ಟ್ ಮಾಡಿಸು ಅನ್ನೋರು. ಬಟ್ ಏನಂದ್ರೆ ಎಲ್ಲ ಡಿಪಾರ್ಟ್ಮೆಂಟ್ಗಳೇ ಹೇಳ್ಕೊಟ್ಟಿದ್ದೀನಿ. Commercial tax depart commercial tax department ಇರ್ಬೋದು, ಪ್ರತಿಯೊಂದು C I L Central Institute of Indian Language ಅಲ್ಲಿ ಇರ್ಬೋದು, ಎಲ್ಲ ಹೇಳ್ಕೊಟ್ಟಿದ್ದೀನಿ. ಬಟ್ ಟೈಮ್ ತಗೊಂಡಿದ್ದಾರೆ. ಬಟ್ ಈ ಮೇಡಮ್ಸ್ ಒಂದು ಫೋರ್ ಫೈವ್ ಡೇಸ್ ಇರ್ಬೇಕಷ್ಟೇ. ನಾವು ಹೋಗಿದ್ದು ಒನ್ ಒನ್ ಅವರು, ಅದರಲ್ಲೂ ಮುಕ್ಕಾಲು ಗಂಟೆ ಲೇಟು. ನಿಜ ಸೀರಿಯಸ್, ನಿಜ ನಾನು ಇವಾಗ ಮೇಲೆ ಬರ್ತಿರಲಿಲ್ಲ. ನಮ್ಮ ಸರ್ ಹೇಳ್ಬಿಟ್ರು ಆ, ಹಿಂದೆ ಇದ್ದಾರೆ ಅಂತ. ಹಿಂದೆ ಯಾವುದೇ ಪ್ರಾ- ಕಾರ್ಯಕ್ರಮ ಹೋದ್ರೂ ನಾನು ಮುಂದಿರಲ್ಲ, ಹಿಂದೆ ನಿಂತ್ಕೊಂಡು ನೋಡಿ ಎಂಜಾಯ್ ಮಾಡ್ತೀನಿ. ಬಟ್ ಇಲ್ಲಿ ನೋಡಿ ತುಂಬಾ ಖುಷಿ ಆಯ್ತು. ನೋಡಿ ಕಾಸ್ಟ್ ನೋಡಿ, ನಾನು ಏನು ಹೇಳೇ ಇಲ್ಲ, ಅವರೇ ಅರೇಂಜ್ ಮಾಡ್ಕೊಂಡಿದ್ದಾರೆ. ಅದು ಹೇಗಿರುತ್ತೋ ಏನು ಅಂತ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು. ಅದಕ್ಕೆ ಸರ್ ಇದೇ ರೀತಿ ಆ, ನಮ್ಮಂತ ಕಲಾವಿದರನ್ನ ಎಂಕರೇಜ್ ಮಾಡ್ತಾರೆ. ಇದೇ ರೀತಿ ಎಲ್ಲರೂ ಎಂಜಾಯ್ ಎಂಜಾಯ್ ಮಾಡಿ, ಎಲ್ಲರೂ ದೇವರು ಐಶ್ವರ್ಯ ಆರೋಗ್ಯ ಚೆನ್ನಾಗಿ ಕೊಟ್ಟು ಎಲ್ಲ ನಗ್ನಗ್ತಾರೆ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ಸರ್.
ಇನ್ಸಿಡೆಂಟ್ಲಿ ಚಾಮರಾಜ್ ಸರ್ ಅವರು ಒಂದು ಡಾನ್ಸ್ ಸ್ಕೂಲ್ ರನ್ ಮಾಡ್ತಾರೆ ವಿವೇಕಾನಂದ ಸರ್ಕಲ್ ಅಲ್ಲಿ, ಮಾಸ್ಟರ್ ಇನ್ ಬ್ಲಾಸ್ಟರ್ ಅಂತ ಹೇಳ್ಬಿಟ್ಟು, ಆ, Kaladhaare Cultural Trust ಅಂತ ಹೇಳಿ ಅವ್ರದ್ದೊಂದು ಟ್ರಸ್ಟ್ ಇದೆ. ಅವರು ಬರೀ ಡಾನ್ಸ್ ಮಾತ್ರ ಹೇಳ್ಕೊಡಲ್ಲ, ಆ, ತುಂಬಾ ಸೋಷಿಯಲ್ ವರ್ಕ್ ಮಾಡ್ತಾರೆ. ನಾವು ದಿನ ಹೋದಾಗ ಆ, ಒಂದು ಬೋರ್ಡ್, ಪಿನ್ ಬೋರ್ಡ್ ಇದೆ, ಅವ್ರು ಅದನ್ನ ನೋ ಹೇಳಕ್ ಇಷ್ಟಪಡ್ಲಿಲ್ಲ. ಬಟ್ ನಾನು ದಿನ ಅದನ್ನ ನೋಡಿ ನಾನು ನೋಡಿ ಅಬ್ಸರ್ವ್ ಮಾಡಿದ್ದೀನಿ. ಸರ್, ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, thank you so much. ನಿಮ್ಮ ಸೊಸೈಟಿ, ನಮ್ಮ ಸೊಸೈಟಿಗೆ ಏನೋ ಒಂಚೂರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀರಿ. ಆಮ್, ಸಾಕಷ್ಟು ನಿಮ್ಗೆ ತೊಂದರೆ ಕೊಟ್ಟಿದ್ದೀವಿ. ಆ, ಮುಕ್ಕಾಲು ಗಂಟೆ ಲೇಟ್ ಬಂದು ನಿಮ್ಮ ಟೈಮ್ನ ತಗೊಂಡು ಆ, ನೀವು ನಮ್ಗೆ ಹೇಳ್ಕೊಟ್ಟಿದ್ದಕ್ಕೆ. ಬಟ್ ನಮ್ಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ನಮ್ಮ ಸರ್ ಅನ್ಸುತ್ತೆ. ಏನಂದ್ರೆ, ಆಮ್, ಇಷ್ಟು ನಗ್ನಗ್ತಾ ಚೆನ್ನಾಗಿ ಕಲಿಯುವಂತ ಸ್ಟೂಡೆಂಟ್ಸ್ ನಾನು ನೋಡಿಲ್ಲ ಅಂತಂದ್ರು. Thank you so much sir, thank you so much.
ನಾನು ಹೇಳಿದ್ದೆ ಡ್ಯಾನ್ಸ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರು ಅಂತ. ಆದ್ರೆ ಏನಂತಂದ್ರೆ ಮನೆಯಲ್ಲಿ ಅವರು ಯಜಮಾನರು ಪ್ರಾಕ್ಟೀಸ್ ಮಾಡಿಸಿರ್ತಾ ಇರೋದ್ರಿಂದ ಅವರು ಅಲ್ಲಿ ಹೋಗ್ಬೇಕಾದ್ರೆ ಲೇಟ್ ಆಗ್ತಾ ಇತ್ತು ಅಷ್ಟೇನೆ. ಆ, ಈಗ ನಾನು ನಮ್ಮ ಅಧ್ಯಕ್ಷರಾದಂತಹ ಶ್ರೀ ಶ್ರೀಧರ್ ಒಂದು ಗ್ರೂಪ್ ಫೋಟೋಗೆ ದಯವಿಟ್ಟು ನಿಂತ್ಕೋಬೇಕಂತ ಕೇಳ್ಕೊತೇನೆ. ಹೋಗ್ಬೇಡಿ, ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ. ದಯವಿಟ್ಟು ನಾನು ಎಲ್ರಿಗೂ ಮತ್ತೊಮ್ಮೆ ಕೇಳ್ಕೊತಾ ಇದ್ದೇನೆ. It was an excellent entertainment program, mind boggling dance performance by the Spoorthi troupe. It was headed by the president Shrimati Prema Badrinath. Hats off to them. ಮತ್ತೆ ಚಪ್ಪಾಳೆ ತಟ್ಬಿಟ್ಟು ಅವ್ರಿಗೆ ಎಂಕರೇಜ್ ಮಾಡಿ.